ಸ್ನೇಹಿತರೆ, ಈಗ ನಿಮ್ಮೆಲ್ಲರಿಗೂ ಕೂಡ ಈ ಒಂದು ನಮ್ಮ ಚಾನಲ್ಗೆ welcome ಮಾಡ್ತಾ ಇದ್ದೀನಿ. ನಾನು DNT. ವಿದ್ಯಾರ್ಥಿ ಮಿತ್ರರಿಗೆಲ್ಲರಿಗೂ ಕೂಡ ಈ ಒಂದು welcome ಮಾಡ್ತೀನಿ. ಹಾಗೆ ಮನೆಯಲ್ಲಿ ಹೋಮ್ವರ್ಕ್ ಮಾಡಿಸ್ತಕ್ಕಂಥ ತಂದೆ ತಾಯಿಗಳು ಅಥವಾ ಶಾಲೆಯಲ್ಲಿ ಕಲಿಸ್ತಕ್ಕಂಥ ಟೀಚರ್ಸ್ ಆಗಿರ್ಬೋದು, ಎಲ್ರಿಗೂ ಕೂಡ ನಾನು ಹಾರ್ಟ್ಲಿ welcome ಮಾಡ್ತೀನಿ. ಸ್ನೇಹಿತರೆ, ನಾವು ಈಗಾಗಲೇ ನಮ್ಮ ವಿದ್ಯಾರ್ಥಿಗಳಿಗೆ ಕಲಿಸ್ಬೇಕು ಅನ್ನೋ ದಿಸೆಯಲ್ಲಿ ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇರ್ತೀವಿ. ನಾವು ತಂದೆ ತಾಯಿಗಳು ಮತ್ತು ಎಲ್ಲರೂ ಸೇರಿ ಆ ಮಕ್ಕಳಿಗೆ ಕಲಿಸ್ಬೇಕಾಗಿರುವಂಥದ್ದು ವಿದ್ಯೆ, ಎಜುಕೇಷನನ್ನು ಸರಿಯಾಗಿ ಕೊಡಬೇಕಾಗಿರ್ತಕ್ಕಂಥದ್ದು, ಅದರಲ್ಲೂ ಭಾಷಾ ವಿಷಯಗಳನ್ನು ಬೋಧಿಸ್ತಕ್ಕಂಥದ್ದು, ಕಲಿಸ್ತಕ್ಕಂಥದ್ದು ಎಲ್ಲರ ಒಂದು ಕರ್ತವ್ಯ ಆಗಿರುತ್ತೆ. ಸೊ ಹಾಗಾಗಿ ನಾವು ಇಲ್ಲಿ ವಿದ್ಯಾರ್ಥಿಗಳು ನಾವೇನು ಅಂತಂದರೆ ಒಂದಷ್ಟು ಕಲಿಬೇಕಾಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ನಮಗೋಸ್ಕರ ನಾವು ಕಲಿಬೇಕಾಗಿರುತ್ತೆ. ಮತ್ತು ಕಲಿಕೆ ನಮ್ಮದು ಶಾಶ್ವತವಾಗಿರಬೇಕು, ಸರಿಯಾದಂಥ ರೀತಿಯಲ್ಲಿ ನಮ್ಗೆ ಅನುಕೂಲ ಆಗಬೇಕು, ನಾವು ಕಲಿತಂಥದ್ದು ನಮ್ಮ ಜೀವನದಲ್ಲಿ ಬಳಕೆ ಆಗಬೇಕು ಅಂತಂದರೆ ನಾವೊಂದಷ್ಟು ಚಟುವಟಿಕೆದಾಯಕವಾಗಿ ಕಲಿತಾ ಹೋಗಬೇಕಾಗತ್ತೆ. ಅದರಲ್ಲಿ ಸ್ನೇಹಿತರೆ, ನಾವು ಈಗಾಗಲೇ ಸಾಕಷ್ಟು ವಿಚಾರಗಳನ್ನು ನಾವು ಚರ್ಚೆ ಮಾಡಿದ್ದೀವಿ. ಈಗ ಈ ದಿನ ನಾವು ಇಲ್ಲಿ ಒಂದಷ್ಟು ಬೇರೆ ಅಕ್ಷರಗಳನ್ನು ESBINUDGRM ಅನ್ನುವಂಥ ಈ ಅಕ್ಷರಗಳನ್ನು ತಗೊಂಡು ಇವುಗಳಲ್ಲಿ ಪದಗಳನ್ನು ಹೇಗೆ ಮಾಡ್ತಕ್ಕಂಥದ್ದು, ಅಕ್ಷರಗಳನ್ನು ಜೋಡಿಸಿ ಬೇರೆ ಬೇರೆ ರೀತಿಯ ಪದಗಳನ್ನು ಹೇಗೆ ಮಾಡೋದು, ಹಾಗೆ ಇಲ್ಲಿ ಎಷ್ಟು ಅಕ್ಷರಗಳನ್ನು ನಾವು ತಗೊಂಡು ಪದಗಳನ್ನು ಇಲ್ಲಿ ಎಷ್ಟು ಅಕ್ಷರಗಳನ್ನು ತಗೊಂಡು ನಾವು ಪದಗಳನ್ನು ಮಾಡಬೇಕು, ಒಂದು ಅಕ್ಷರದವು ಎಷ್ಟಾಗ್ತವೆ, ಎರಡು ಅಕ್ಷರದ ಪದಗಳನ್ನು ಎಷ್ಟು ಮಾಡೋದಕ್ಕೆ ಸಾಧ್ಯ, ಈ ರೀತಿಯಲ್ಲಿ ಹೊಸ ಹೊಸ ರೀತಿಯಲ್ಲಿ ನಾವು ಯೋಚನೆ ಮಾಡ್ತಾ ಹೋದಾಗ ನಾವೊಂದಷ್ಟು ಕಲಿಯೋದಕ್ಕೆ ತುಂಬ ಅನುಕೂಲ ಆಗುತ್ತೆ ಸ್ನೇಹಿತರೆ. ಈಗ ಉದಾಹರಣೆಗೆ ನಾವೀಗ ಇ ಅನ್ನೋ ಅಕ್ಷರ ತಗೊಂಡ್ರೆ ಅದರಿಂದ ಎಂಡ್, ಅರ್ನು, ಮತ್ತು ಈಗರು, ಎಡ್ಜು, ಐಸು, ಸಾರಿ ಈಸಿ, ಈ ರೀತಿಯಾದಂಥ ಪದಗಳನ್ನು ನಾವು ಮಾಡ್ಕೊಂಡು ಹೋಗ್ಬೋದು. ಹಾಗೆ ಈ ಪದಗಳಿಗೆ ಅರ್ಥ ಏನಿದೆ ಅಂತ ನಾವು ನೋಡೋದಾದರೆ, ಎಂಡ್ ಅಂದರೆ ಕೊನೆ, ಅರ್ನ್ ಅಂದರೆ ಸಂಪಾದಿಸು, ಈಗರ್ ಅಂದರೆ ಆಸಕ್ತಿ, ಎಡ್ಜ್ ಅಂದರೆ ಅಂಚು, ಈಸಿ ಅಂದರೆ ಸುಲಭ. ಈ ರೀತಿಯಾಗಿ.
ಈಗ ನಾವು ಎಸ್ ಅಕ್ಷರವನ್ನು ತಗೊಳ್ಳೋಣ. ಎಸ್ ಅಕ್ಷರದಿಂದ ಸೀಟ್ ಆಸನ, ಸಾಫ್ಟು ಮೃದುವಾದ, SIZE size ಗಾತ್ರ, SAME same ಒಂದೇ, SOUND sound ಶಬ್ದ, SELL cell ಮಾರಾಟ ಮಾಡು, SKILL skill ಕೌಶಲ್ಯ. ಸೊ ಈ ರೀತಿಯಾಗಿ ನಾವು ಎಸ್ ಅಕ್ಷರದಿಂದ ಒಂದಷ್ಟು ಪದಗಳನ್ನು ನಾವು ತಗೊಂತ ಹೋಗ್ಬೋದು. ಹಾಗೆ ಆ ಸೀಟ್ ಆಸನ, ಸಾಫ್ಟ್ ಮೃದುವಾದ, ಈ ರೀತಿ ಅರ್ಥಗಳು ಬರ್ತಾವಲ್ಲ, ಈ ಅರ್ಥಗಳನ್ನು ನಾವು ಪದಗಳ ಜೊತೆಗೆ ಒಂದು ಸಪ್ರೇಟ್ ಆದಂಥ ಒಂದು ನೋಟ್ ಪುಸ್ತಕದಲ್ಲಿ ಬರೀತಾ ಹೋಗ್ಬೋದು. ಇಲ್ಲಿ ನಾವು ಕಲಿಬೇಕು ಅಂತಂದರೆ ಹೇಳ್ತಾ ಬರಿಬೇಕು, ಹೇಳ್ಕಂತ ಸ್ಪೆಲ್ಲಿಂಗ್ ಹೇಳ್ಕಂತ ಬರಿಬೇಕು. ಆ ಪದ ಆದ ತಕ್ಷಣ ಈಗ SIZE size ಅಂತ ಬರೆದು ಗಾತ್ರ ಅಂತೇಳಿ ಹೇಳಬೇಕು. ಹಾಗೆ SAME same ಅಂತ ಹೇಳ್ಕಂತ ಬರಿಬೇಕು, ಮತ್ತು ಒಂದೇ ಅಂತೇಳಿ ಹೇಳಬೇಕು. ಈಗ ಬಿ ಅಕ್ಷರವನ್ನು ತಗೊಂಡ್ರೆ ನಾವು ಬಿ ಅಕ್ಷರದಿಂದ ದೊಡ್ಡ, ಮತ್ತು ಈಗ ನಾವು ಐ ಅನ್ನೋ ಅಕ್ಷರ ತಗೊಳ್ಳೋಣ. Words starting with I. I, INK ink, IDEA idea ಕಲ್ಪನೆ, ICE ice ಅಂದರೆ ಹಿಮ, IRON iron ಕಬ್ಬಿಣ, ITEM item ವಸ್ತು, IDLE idle ಜಡ, IMAGE image ಅಂದರೆ ಚಿತ್ರ. ಈ ರೀತಿ ನಾವು ಐಯಿಂದ ಒಂದಷ್ಟು ಒಂದು 5ರಿಂದ 6 ಉದಾಹರಣೆಗಳನ್ನು ತಗೊಂಡಿದ್ದೀವಿ. ಈಗ ನಾವು ಎನ್ನಿಂದ ನೋಡೋಣ. ಎನ್ನಿಂದ ನಾವು ಸಾಕಷ್ಟು ವಸ್ತುಗಳನ್ನು ಸಮೇತ ಪಡಿಬೋದು. ಉದಾಹರಣೆಗೆ ಎನ್ ನೇಮ್ ಹೆಸರು, ನ್ಯೂ ಹೊಸದು, NEST next ಗೂಡು, NEAR near ಹತ್ತಿರ, NEXT next ಮುಂದಿನ, NICE nice ಚೆನ್ನಾಗಿರುವ ಅಥವಾ ಉತ್ತಮವಾಗಿದೆ, ಚೆನ್ನಾಗಿದೆ. ಸೊ ಹಾಗೆ NAME name ಹೆಸರು, NEW new ಹೊಸದು. ಈ ರೀತಿಯಾಗಿ ನಾವು ಏನು ಮಾಡಬೇಕು?
ಈಗ ಯು ಅಕ್ಷರದಿಂದ ನಾವು ನೋಡೋಣ. ಯು ಅಕ್ಷರದಿಂದ ನಮಗೆ ಅಪ್ ಮೇಲೆ, UNIT unit ಘಟಕ, UPON upon ಮೇಲೆ, UNTIL until ತನಕ, UNDO undo ಮರುಸ್ಥಾಪಿಸು, ಹಾಗೆ USER user ಬಳಕೆದಾರ, URBAN urban ಅಂತೇಳಿ ಈ ರೀತಿ ಒಂದು 5ರಿಂದ 6 ಪದಗಳನ್ನು ನಾವು ಇದಕ್ಕೆ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಈ ಪದಗಳನ್ನು ನಾವು ಬರೀಬೇಕು ಮತ್ತು ಅಭ್ಯಾಸ ಮಾಡ್ತಾ ಹೋಗಬೇಕು. ನೆಕ್ಸ್ಟ್ ಈಗ ನಾವು ಡಿ ಅಕ್ಷರ ತಗೊಳ್ಳೋಣ. ಡಿ ಅಕ್ಷರದಿಂದ ಎಷ್ಟು ಪದಗಳನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ನೋಡೋಣ. D D O G do sorry D D O do ಮಾಡು, D D O G dog ನಾಯಿ, DIG dig, ಹಾಗೆ DAY day ದಿನ, DOT dot ಬಿಂದು, DOOR door, DOOR door ಬಾಗಿಲು, DEEP deep ಆಳವಾದ, DRY dry ಒಣ. ಈ ರೀತಿ ಒಂದಷ್ಟು ಈ ಉದಾಹರಣೆಗಳನ್ನು. ಈಗ ಜಿ ಅಕ್ಷರ ತಗೊಳ್ಳೋಣ ನಾವು. GO ಗೋ ಹೋಗು, GOD good ಉತ್ತಮ, GOT got ಪಡೆದ, GOAL goal ಗುರಿ, GAME game ಆಟ, GIFT gift ಉಡುಗೊರೆ, GAIN gain ಲಾಭ, GOLD gold ಚಿನ್ನ. ಈಗ ಆರ್ ಅನ್ನೋ ಅಕ್ಷರ ನೋಡೋಣ. ಆರಿಂದ RUN run, RED red, RISE rise, RAIN rain, RICH rich, ROP rope, ROAD road, ROOT root. Root ಅಂದರೆ ಬೇರು, ರೋಡ್ ಅಂದರೆ. ಈಗ ನಾವು ಎಮ್ ಅನ್ನುವಂಥ ಅಕ್ಷರ ತಗೊಳ್ಳೋಣ. ಎಮ್ಮಿಂದ ME me, MAP map, MAT mat, MAN man, MIND mind, MAIN main, MAKE make, MORE more. ME me ಅಂದರೆ ನಾನು, MAP map ಅಂದರೆ ನಕ್ಷೆ, MAT mat ಅಂದರೆ ಹಾಸು, ಹಾಸು ಅಥವಾ ಹಾಸು ಅಂತ ಬಳಸುವ. ಈ ಪದಗಳನ್ನು ಬಳಸ್ಕೊಂಡು ವಾಕ್ಯಗಳನ್ನು ರಚನೆ ಮಾಡ್ತಾ ಹೋಗೋಣ. ಉದಾಹರಣೆಗೆ ಎಂಡ್ ಅನ್ನೋ ಪದನ ನಾವು ತಗೊಂಡ್ರೆ ಅದನ್ನು ಸ್ವಂತ ವಾಕ್ಯದಲ್ಲಿ ಬಳಸಿದ್ರೆ, "This is the end of our journey." He reached the end of the book in one day. So ಹಾಗೆ ಅರ್ನ್, ಅರ್ನ್ ಅನ್ನೋ ಪದನ ನಾವು ತಗೊಂಡ್ರೆ, He works hard. Save ಅನ್ನೋ ಪದನ ತಗೊಂಡ್ರೆ, "Please save money for emergencies." ನಮಗೆ ತುಂಬ ಹಣದ ಅವಶ್ಯಕತೆ ಇರುತ್ತೆ ಕಷ್ಟಗಳಲ್ಲಿ, ಅದಕ್ಕೋಸ್ಕರ ನಾವು ದುಡಿದಂಥದ್ದನ್ನು ಕೂಡಿಟ್ಕೋಬೇಕು. He saved document before closing it. ಅವನು ದಸ್ತಾವೇಜನ್ನು ಮುಚ್ಚುವುದಕ್ಕೂ ಮುನ್ನ ಉಳಿಸಿದನು. Send, can you send me the posts? I will send the pictures for I will send the pictures tomorrow. ನಾನು ಈ ಚಿತ್ರಗಳನ್ನು ನಾಳೆ ಕಳಿಸ್ತೀನಿ ಅಂತ ಹೇಳ್ತಾನೆ. ಬಿಗ್, ಸೊ ಬಿಗ್ ಅನ್ನೋ ಪದ ತಗೊಂಡ್ರೆ ನಾವು they live in a big house. The problems is too big to ignore. Bag, she carried a big, sorry, he carried a bag full of books. He forgot his bag in the classroom. So ಈ ರೀತಿಯಾಗಿ ನಾವು ಅವುಗಳ ಅರ್ಥ ಸಮೇತ ಕನ್ನಡದಲ್ಲಿದೆ, ಅದನ್ನು ಸಮೇತ ನಾವು ಓದಿ ಅರ್ಥನೂ ತಿಳ್ಕೊಬೋದು ಮತ್ತು ಅವುಗಳನ್ನು ಬಳಸ್ಕೋಬೇಕು. ಮೇಯ್ನ್ ಮುಖ್ಯವಾಗಿ ನಾವು ಕಲ್ತಿರೋದನ್ನು ಇಲ್ಲಿ ಬಹಳ ಮುಖ್ಯವಾಗಿ ಏನು ಮಾಡಬೇಕು ಅಂತಂದರೆ, ಕಲ್ತಿರೋಂಥ ಅಕ್ಷರಗಳನ್ನು ಪದಗಳಲ್ಲಿ, ಪದಗಳನ್ನು ವಾಕ್ಯಗಳಲ್ಲಿ, ವಾಕ್ಯಗಳನ್ನು ನಮ್ಮ ಜೀವನದಲ್ಲಿ ಬಳಸ್ಕೊತ ಹೋಗ್ಬೇಕು. ಆವಾಗ ನಮ್ಮ ಕಲಿಕೆ ಕಲಿತಿದ್ದಕ್ಕೆ ಶಾಶ್ವತ ಆಗುತ್ತೆ, ಕಲಿಕೆ ಉಪಯೋಗ ಆಗುತ್ತೆ, ಕಲಿತಿದ್ದು ಕೂಡ ಸಾರ್ಥಕ ಆಗುತ್ತೆ. ಸೊ ಆ ರೀತಿ ಪ್ರಾಕ್ಟಿಕಲ್ಲಾಗಿ ನಾವು ಕಲಿತು ಅದನ್ನು ನಾವು ಗಳಿಸಿದ್ವಿ ಅನ್ನೋ ರೀತಿಯಲ್ಲಿ ಅದನ್ನು ಕಲಿತಾ ಹೋಗಬೇಕು. ಏಕೆ ಅಂತಂದರೆ ಕಲಿಯೋ ವಯಸ್ಸನ್ನು ಬಿಟ್ಟರೆ ಮತ್ತೆ ನಾವು ಕಲಿಯೋದಕ್ಕೆ ಸಾಧ್ಯ ಆಗಲ್ಲ. ಕಲಿಯೋ ವಯಸ್ಸಲ್ಲಿ ಕಲಿಬೇಕಾಗತ್ತೆ, ಆಮೇಲೆ ಬೇರೆ ದುಡಿಯೋ ವಯಸ್ಸಲ್ಲಿ ದುಡಿಯೋದಕ್ಕೆ ಹೋಗಬೇಕಾಗತ್ತೆ. ಸೊ ಹಾಗಾಗಿ ನಾವು ಕಲಿಯುವಂಥ ಏಜ್ ಏನಿದೆ ಆ ಏಜಲ್ಲಿ ಖಂಡಿತ ನಮ್ಮ ಸಮಯನ ವೇಸ್ಟ್ ಮಾಡಬಾರ್ದು. ಯಾಕೆ ಅಂತಂದರೆ ಕಾಲ ಕಳೆದಂಥ ಕಾಲ ಮತ್ತೆ ವಾಪಸ್ಸು ಬರೋದಿಲ್ಲ. ಮುತ್ತು ಹೊಡೆದರೆ ಸಿಕ್ಕೀತು, ಹೊತ್ತು ಕಳೆದರೆ ಸಿಕ್ಕೀತೆ ಅಂಥೇಳಿ ಗಾದೆ ಹೇಳ್ತಾರೆ ನಮ್ಮ ಕನ್ನಡದಲ್ಲಿ ಬಹಳ ಚೆನ್ನಾಗಿ. ಸೊ ಹಾಗಾಗಿ ಸಮಯನ ವ್ಯರ್ಥ ಮಾಡದೆ ನಾವು ಸದುಪಯೋಗ ಮಾಡ್ಕೋಬೇಕು. ಸೊ ಈ ರೀತಿ ನಾವು ವಾಕ್ಯಗಳನ್ನು ಬಳಸ್ಕೊಂತನೂ ಹೋಗ್ಬೋದು. ಈ ವಾಕ್ಯಗಳನ್ನೆಲ್ಲವೂ ಕೂಡ ನಾವು ಬರೀಬೇಕು. ಇವನ್ನು ಕೂಡ ಬರೀತಾ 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 ಅಭ್ಯಾಸ ಮಾಡಬೇಕು. ಉದಾಹರಣೆಗೆ ಈಗ ಇಲ್ಲಿ do, I will do my homework after dinner. ಈಗ ಅಪ್ UP ಅಥವಾ USC use ಅನ್ನೋದನ್ನು ತಗೊಂಡ್ರೆ, please use a pencil to fill out the form. ಫಾರ್ಮನ್ನು ಬಳಸಲು ನೀವು, ಬರೆಯಲು ನೀವು ಪೆನ್ಸಿಲನ್ನು ತಗೊಂಡು ಬರೀರಿ. Up, the sun is up in the sky. The sun is up in the sky. ಸೂರ್ಯ ಆಕಾಶದಲ್ಲಿ ಮೇಲೆ ಇದ್ದಾನೆ ಅಥವಾ ಇದ್ದಾನೆ. He climbed up the stairs quickly. ಅವನು ಮೆಟ್ಟಿಲುಗಳನ್ನು ಬಹಳ ವೇಗವಾಗಿ ಏರಿದನು, ಹೆಜ್ಜೆಗಳನ್ನು ಬೇಗನೆ ಇಟ್ಟು ಏರಿದನು ಅಂತ ಆಗತ್ತೆ. ಸೊ ಈ ರೀತಿಯ ವಾಕ್ಯಗಳನ್ನು ಅರ್ಥ ಸಹಿತ ನಾವು ಬರೆದು ಇಟ್ಕೋಬೇಕು, ಬರಿಬೇಕು ಮತ್ತು ಅಭ್ಯಾಸ ಮಾಡ್ತಾ ಹೋಗಬೇಕು. ಇಲ್ಲಿ ಹೋಮ್ವರ್ಕ್ ಮಾಡಿಸ್ತಕ್ಕಂಥವ್ರು ನಾವೇನು ಮಾಡಬೇಕು, ಇವತ್ತು ನಾವು ಎಷ್ಟು ಅಕ್ಷರಗಳಿಂದ ಎಷ್ಟು ಪದಗಳನ್ನು ಕಲ್ತ್ವಿ, ಮತ್ತು ಆ ಪದಗಳಿಂದ ನಾವು ಎಷ್ಟು ವಾಕ್ಯಗಳನ್ನು ಮಾಡೋದಕ್ಕೆ ಬಂತು, ಮತ್ತು ಆ ಪದಗಳಿಗೆ ಎಷ್ಟು ಅರ್ಥಗಳನ್ನು ತಿಳ್ಕೊಂಡ್ವಿ, ಆ ವಾಕ್ಯಗಳಲ್ಲಿ ಯಾವ ರೀತಿ ಅವುಗಳನ್ನು ಬಳಸ್ತಿದ್ದೀವಿ ಅನ್ನೋ ಥರದಲ್ಲಿ ಅವುಗಳನ್ನು ನಾವು ಚೆಕ್ ಮಾಡೋ ಮೆಥಡಲ್ಲಿ ಹೇಳ್ತಾ ಹೋಗ್ಬೋದು. ಉದಾಹರಣೆಗೆ ಈಗ ನೇಮ್ ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರೀರಿ ಅಂತೇಳಿ ಹೇಳಿ ಅವ್ರಿಗೆ ಬರೆಸ್ತಾ ಹೋಗ್ಬೋದು. What is your name ಅಂತೇಳಿ ಅದನ್ನು ಸ್ವಂತ ವಾಕ್ಯದಲ್ಲಿ ಬಳಸ್ಕೋಬೋದು. She wrote her name on the book.
ನಾವು I bought a new phone yesterday. ನಾನು ನಿನ್ನೆ ಹೊಸ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ನಾವು ಆ ದಿಸೆಯಲ್ಲಿ ಒಂದಷ್ಟು ಅಭ್ಯಾಸ, ಮಾತಾಡೋದಕ್ಕೆ ಯಾವ ರೀತಿಯಾಗಿ ನಮ್ಗೆ ಅವಶ್ಯಕತೆ ಎಷ್ಟಿದೆ, ವಿದ್ಯಾರ್ಥಿಯಾಗಿ ನಾನು ಎಷ್ಟನ್ನು ಮಾತಾಡಬೇಕು, ಅಷ್ಟು ಎಷ್ಟು ಮಾತಾಡೋದಕ್ಕೆ, ಇಂಗ್ಲೀಷಲ್ಲಿ ಹೇಗೆ ಮಾತಾಡೋದು ಅನ್ನೋ ದಿಸೆಯಲ್ಲಿ ಒಂದಷ್ಟು ವೀಡಿಯೋಗಳನ್ನು ಮಾಡ್ತಾ ಹೋಗೋಣ ನಾವು ಪ್ರಾಕ್ಟಿಕಲಾಗಿ. ಸೊ ನೆಕ್ಸ್ಟು ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ಹೆಚ್ಚು ಹೆಚ್ಚು ಕಲಿತಾ ಹೋಗ್ರಿ, ಹೆಚ್ಚು ಅಭ್ಯಾಸವನ್ನು ಮಾಡ್ತಾ ಹೋಗಿ, ಅಭ್ಯಾಸ ನಿಮಗೆ ಅನುಕೂಲ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತಾ ಈ ಒಂದು ಇದುವರೆಗೆ ನಾವು ಸಾಕಷ್ಟು ಪದಗಳನ್ನು ಮತ್ತು ವಾಕ್ಯಗಳನ್ನು ಮಾಡೋದನ್ನು ಕಲ್ತ್ವಿ. ಆ ವಾಕ್ಯಗಳನ್ನು ನಾವು ಬಳಸ್ಕೊಂಡು ನಮ್ಮ ಜೀವನದಲ್ಲಿ ಅವುಗಳನ್ನು ಬಳಸ್ಕೊಂಡಿದ್ವಿ, ಮಾತಾಡೋದಕ್ಕೆ ಬಳಸ್ಕೊಂತೀವಿ ಅಂತಂದರೆ ಆವಾಗ ನಾವು ಕಲ್ತಿದ್ದು ಸಾರ್ಥಕ ಆಗುತ್ತೆ. ಸೊ ಹಾಗಾಗಿ ಎಲ್ರಿಗೂ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶದಿಂದ ಈ ಒಂದು ವಿಡಿಯೋನ ಮಾಡಿದ್ದೀನಿ ನಾನು. Thank you. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. Thank you, thank you very much.